Audio Jungle. Audio Jungle.
ಅದೇ ಚಂದ ಬರೋಲ್ಲ.
ಅಕ್ಷರ ಬರ್ತಾವ ನೋಡ್ರಿ ಇವು. ಅಕ್ಷರ ಅವ ಹೆಂಗ್ ಬರ್ತಾರಿ?
ಅದು ಬರೋದಲ್ಲ, ಸುಮ್ಮ ಮಾಡ್ರಿ ನೀವು ಅದ್ರ.
ಅದಕ್ಕೆ ಸರಿ.
ಹಾಕ್ತೀರ ನೀವು ಅದು ಒರಿಜಿನಲ್ ಇದು ಪಿ ಡಿ ಎಫ್ ಕಳಿಸ್ತೇನೆ ನಿಮ್ಗೆ. ಸೊ ನಾನು ಬರಂಗ್ ಬಾ, ಹೊಡಿಬೇಡ ಮತ್ತೆ.
ನೀ ಪಾಲ ಕೇಳ್ತೀನಿ ನಿಂದಕ್ಕೆ. ವಿಡಿಯೋ ಮಾಡ್ಕೊಳ್ಳ.
ಅವನ
ಹಾ, ಅದನ್ನ ಮಾಡಿಸ್ಕೊಡ.
ದ್ಯಾಮವ್ವ ದೇವಿ ಜಾತ್ರೆಯ ನಿಮಿತ್ತವಾಗಿ ಈ ವರ್ಷ ಹೊಸದಾಗಿ ಕೃಷಿ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ವಿವಿಧ ಕೃಷಿ ಉಪಕರಣಗಳ ಸ್ಟಾಲ್ಗಳು ಮತ್ತು ಕೃಷಿ ವಿಜ್ಞಾನಿಗಳಿಂದ ಕೃಷಿಕರಿಗೆ ಸೌಲಭ್ಯಗಳು ಮತ್ತು ಆ ಯಾವ ಉತ್ತಮ ಕೃಷಿಕರಿಗೆ ಪ ಸನ್ಮಾನ ಕಾರ್ಯಕ್ರಮ ಮತ್ತು ಕೃಷಿಯಲ್ಲಿ ಇವತ್ತು ಉಳ್ಳಿಗಡ್ಡಿ, ಕಬ್ಬು, ಬಾಳೆ, ದ್ರಾಕ್ಷಿ ಎಲ್ಲ ವಿವಿಧ ಸಮಗ್ರ ಕೃಷಿಗಳ ಕೃಷಿಗೆ ಸಂಬಂಧಪಟ್ಟಂತೆ ರೈ ಕೃಷಿ ವಿಜ್ಞಾನಿಗಳ ಕ ಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗುವುದು. ದಿನಾಂಕ ಹನ್ನೆರಡು ಹನ್ನೆರಡನೇ ತ ಹನ್ನೆರಡು ಹದಿಮೂ ಹನ್ನೆರಡು ಹದಿಮೂರು ಹದಿನಾಲ್ಕು ಮೇ ಮೇ ತಿಂಗಳಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಆಮೇಲೆ
ಇದರ ಸದುಪಯೋಗನ ಸಮಗ್ರ ಸುತ್ತಮುತ್ತಲಿರ್ತಕ್ಕಂಥ ರೈತ ಬಾಂಧವರು ಮತ್ತು ರೈತ ಮಿತ್ರರು ಇವತ್ತ ಎಲ್ಲರೂ ಕೂಡ ಈ ಈ ಕೃಷಿ ಮೇಳವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಕಾರಣೀಭೂತರಾಗಬೇಕು ಮತ್ತು ಅದರ ಸದುಪಯೋಗವನ್ನು ಎಲ್ಲ ಸುತ್ತಮುತ್ತ ರೈತ ಬಾಂಧವರು ಪಡಿಬೇಕು ಅಂತ ಹೇಳಲಿಕ್ಕೆ ಇಚ್ಛಿಸುತ್ತೇನೆ.
ಸೀದಾ ಹಿಡಿ.
ಇಲ್ಲಿ ಸ್ಟಾಲ್ ಹಾಕಬೇಕಾದ್ರೆ ಕೂಡಲೇ ಅವರ ಯಾರ್ಯಾರು ಇಲ್ಲಿ ಈ ಈ ಕೃಷಿ ಮೇಳದಲ್ಲಿ ಭಾಗವಹಿಸ್ತಕ್ಕಂಥವರು ಆ ಅವರ ಈ ಅದರಲ್ಲಿ ನಂಬರವನ್ನು ಕೊಟ್ಟಿರ್ತೈತಿ. ಅಂಗಡಿ ಮಳಿಗೆಗಳನ್ನು ನಾ ಯಾರಿಗೆ ಬೇಕು ಅನ್ನುವರು ಅವರ ಹೆಸರನ್ನು ಕೊಟ್ಟು ನೋಂದಾಯಿಸಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.